ಹರೇ ಕೃಷ್ಣ. ನಮಸ್ತೆ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾನು ಸೂರ್ಯದೇವ ಯಾರು, ಸೂರ್ಯದೇವರ 12 ಹೆಸರುಗಳು ಹಾಗೂ ಪೂಜಾ ವಿಧಾನ ಮತ್ತು ಪೂಜಾ ಪ್ರಯೋಜನಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಸೂರ್ಯದೇವನನ್ನು ಪ್ರಪಂಚದ ಆತ್ಮ ಎಂದು ಕರೆಯಲಾಗುತ್ತದೆ. ಸೂರ್ಯನಿಂದ ಮಾತ್ರ ಈ ಭೂಮಿಯಲ್ಲಿ ಜೀವಿಗಳು ಜೀವಿಸಲು ಸಾಧ್ಯ. ಪೌರಾಣಿಕ ಕಾಲದಲ್ಲಿ ಆರ್ಯ ಸಮಾಜದ ಜನರು ಸೂರ್ಯದೇವರನ್ನು ಪ್ರಪಂಚದ ಸೃಷ್ಟಿಕರ್ತ ಎಂದು ಕರೆದಿದ್ದರು. ಸೂರ್ಯದೇವರನ್ನು ಪೂರ್ಣ ಭಕ್ತಿಯಿಂದ ಪೂಜಿಸುವುದರಿಂದ ಪುತ್ರ ಸಂತಾನ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಇದೆ. ನಮಗೆಲ್ಲ ತಿಳಿದಿರುವಂತೆ ಹಿಂದೂ ಧರ್ಮದಲ್ಲಿ ವಾರದ ಪ್ರತಿ ದಿನವೂ ಯಾವುದಾದರೊಂದು ದೇವರಿಗೆ ಮೀಸಲಾಗಿರುವುದು. ಅದರಲ್ಲಿ ಭಾನುವಾರವನ್ನು ಸೂರ್ಯದೇವರಿಗೆ ಅರ್ಪಿಸಲಾಯಿತು. ಈ ದಿನದ ಅಧಿಪತಿ ಸೂರ್ಯ. ಭಾನುವಾರದಂದು ಸೂರ್ಯದೇವರನ್ನು ಪೂಜಿಸುವುದು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಸೂರ್ಯದೇವ ಈ ಬ್ರಹ್ಮಾಂಡದ ಸೃಷ್ಟಿಕರ್ತ ಮಾತ್ರವಲ್ಲ, 9 ಗ್ರಹಗಳ ರಾಜ. ವಿಶೇಷವಾಗಿ ಸೂರ್ಯದೇವರನ್ನು ಪೂಜಿಸುವುದರಿಂದ ಜೀವನದಲ್ಲಿ ಸಂತೋಷ, ನೆಮ್ಮದಿ ಉಂಟಾಗುತ್ತದೆ. ಸೂರ್ಯದೇವ ಯಾರು? ಸೂರ್ಯದೇವರಿಗೆ 9 ಗ್ರಹಗಳ ರಾಜ ಎಂದು ಕರೆಯಲಾಗುತ್ತದೆ. ಎಲ್ಲ ಗ್ರಹಗಳಲ್ಲಿ ಸೂರ್ಯದೇವರು ಅತ್ಯಂತ ಶಕ್ತಿಶಾಲಿ ಮತ್ತು ಈ ಭೂಮಿಯ ಸೃಷ್ಟಿಕರ್ತ. ಸೂರ್ಯದೇವರು ಜನನದ ಬಗ್ಗೆ ಅನೇಕ ವಿಭಿನ್ನ ಕಥೆಗಳು ಇದೆ. ಸೂರ್ಯದೇವರನ್ನು ಹಲವು ಹೆಸರುಗಳಿಂದ ಕರೆಯಲಾಗುತ್ತದೆ. ಹಾಗೆ ರವಿ, ದಿನಕರ, ದಿವಾಕರ, ಭಾನು, ಆದಿತ್ಯ ಹೀಗೆ ಹಲವು ಹೆಸರುಗಳಿವೆ. ಇಂದು ನಾನು ಆದಿತ್ಯ ಎಂಬ ಸೂರ್ಯದೇವರ ಜನ್ಮಕಥೆಯ ಬಗ್ಗೆ ಜನಪ್ರಿಯ ಕಥೆಯನ್ನು ಹೇಳುತ್ತೇನೆ. ಪುರಾಣಗಳ ಪ್ರಕಾರ ಬ್ರಹ್ಮನಿಗೆ ಮಹರ್ಷಿ ಮರೀಚಿ ಮತ್ತು ಮಹರ್ಷಿ ಕಶ್ಯಪ ಎಂಬ ಇಬ್ಬರು ಮಕ್ಕಳಿದ್ದರು. ಪ್ರಜಾಪತಿ ದಕ್ಷನ ಪುತ್ರಿಯರಾದ ದಿತಿ ಮತ್ತು ಅದಿತಿಯನ್ನು ಅವರು ವಿವಾಹವಾದರು. ದಿತಿಯು ರಾಕ್ಷಸನಿಗೆ ಜನ್ಮ ನೀಡಿದಳು ಮತ್ತು ಅದಿತಿಯು ದೇವತೆಗಳಿಗೆ ಜನ್ಮ ನೀಡಿದಳು. ಅವರು ಯಾವಾಗಲೂ ಪರಸ್ಪರ ಜಗಳವಾಡುತ್ತಿದ್ದರು. ಇವರಿಬ್ಬರ ಜಗಳ ನೋಡಿ ತಾಯಿ ಅದಿತಿಗೆ ತುಂಬ ಬೇಸರವಾಯಿತು. ಆದ್ದರಿಂದ ಅವರು ಸೂರ್ಯದೇವರನ್ನು ಪ್ರಾರ್ಥಿಸಿದರು. ಅವರ ಪ್ರಾರ್ಥನೆಯಿಂದ ಸಂತುಷ್ಟನಾದ ಸೂರ್ಯದೇವನು ಅವರ ಮನೆಯಲ್ಲಿ ಮಗನಾಗಿ ಹುಟ್ಟುವ ವರವನ್ನು ಕೊಟ್ಟನು. ಇದಾದ ಕೆಲವೇ ದಿನಗಳಲ್ಲಿ ಅದಿತಿ ಗರ್ಭಿಣಿಯಾದಳು. ಆದರೆ ಇದಾದ ನಂತರವೂ ಅದಿತಿ ಕಠಿಣ ಉಪವಾಸವನ್ನು ಅನುಸರಿಸಿದರು. ಇದರಿಂದಾಗಿ ಅವರ ಆರೋಗ್ಯವು ತುಂಬ ಕೆಟ್ಟ ಪರಿಣಾಮ ಬೀರುತ್ತಿತ್ತು. ಈ ಕಾರಣದಿಂದಾಗಿ ಮಹರ್ಷಿ ಕಶ್ಯಪರಿಗೆ ತುಂಬ ಚಿಂತೆಯಾಯಿತು. ಈ ಹಂತದಲ್ಲಿ ಅಂತಹ ಕಠಿಣ ಉಪವಾಸವನ್ನು ಮಾಡುವುದರಿಂದ ಗರ್ಭದಲ್ಲಿರುವ ಮಗುವಿನ ಮೇಲೆ ತುಂಬ ಕೆಟ್ಟ ಪರಿಣಾಮ ಬೀರುತ್ತದೆ ಎಂದು ಅದಿತಿಗೆ ಕಶ್ಯಪರು ವಿವರಿಸುತ್ತಾರೆ. ಆಗ ತಾಯಿ ಅದಿತಿ ಅವರಿಗೆ, ಈ ಮಗು ಸಾಮಾನ್ಯ ಮಗುವಲ್ಲ, ಈ ಮಗು ಸೂರ್ಯನ ಒಂದು ಭಾಗವಾಗಿದೆ. ಹಾಗಾಗಿ ಅದರಿಂದ ಏನೂ ಆಗುವುದಿಲ್ಲ. ಸ್ವಲ್ಪ ಸಮಯದ ನಂತರ ಅವಳ ಗರ್ಭದಿಂದ ಅತ್ಯಂತ ಪ್ರಕಾಶಮಾನವಾದ ಮಗು ಜನಿಸಿದನು.
ಅವರು ಎಲ್ಲ ದೇವತೆಗಳಿಗೆ ವೀರರಾದರು ಮತ್ತು ರಾಕ್ಷಸರನ್ನು ಕೊಂದರು. ತಾಯಿ ಅದಿತಿಯ ಗರ್ಭದಿಂದ ಅವರು ಹುಟ್ಟಿದ ಕಾರಣ ಅವರ ಹೆಸರು ಕೂಡ ಆದಿತ್ಯ ಎಂದು ಕರೆಯಲಾಯಿತು. ಸೂರ್ಯನ 12 ಹೆಸರುಗಳು. ಸೂರ್ಯನನ್ನು ಮೆಚ್ಚಿಸಲು ಯಾವುದೇ ಅರ್ಪಣೆ ಅಥವಾ ಯಾವುದೇ ಪ್ರಮುಖ ಪೂಜೆಯ ಅಗತ್ಯವಿಲ್ಲ ಎಂದು ಪ್ರಾಚೀನ ಕಾಲದಿಂದಲೂ ನಂಬಲಾಗಿದೆ. ಈ ದೇವರಿಗೆ ಪೂಜೆ ಸಲ್ಲಿಸಿ ನೀರು ಅರ್ಪಿಸಿದರೆ ಮಾತ್ರ ಸಂತೋಷವಾಗುತ್ತದೆ. ಅನೇಕ ಕಥೆಗಳಲ್ಲಿ ಸೂರ್ಯದೇವರು ಭೂಮಿಗೆ ಶಕ್ತಿಯನ್ನು ಒದಗಿಸುತ್ತಾನೆ ಎಂದು ಪರಿಗಣಿಸಲಾಗಿದೆ. ನಿಮ್ಮ ಜೀವನದಲ್ಲಿ ಸಂಪತ್ತು, ಸಂತೋಷ, ಸಮೃದ್ಧಿ ಮತ್ತು ಸಂಪತ್ತನ್ನು ಸಾಧಿಸಲು ನೀವು ಬಯಸಿದರೆ ಪ್ರತಿ ಭಾನುವಾರ ಸೂರ್ಯದೇವರಿಗೆ ನೀರನ್ನು ಅರ್ಪಿಸಿ ಸೂರ್ಯದೇವರ 12 ಹೆಸರುಗಳನ್ನು ಜಪ ಮಾಡುವುದರಿಂದ ಇವೆಲ್ಲವೂ ಪ್ರಾಪ್ತಿಯಾಗುತ್ತದೆ. ಸೂರ್ಯದೇವರ 12 ಹೆಸರುಗಳನ್ನು ಜಪ ಮಾಡುವುದರಿಂದ ಸಂತೋಷಪಡುತ್ತಾನೆ ಮತ್ತು ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುತ್ತಾನೆ. ಇದರೊಂದಿಗೆ ವ್ಯಕ್ತಿಯ ಜಾತಕದಲ್ಲಿ ಸೂರ್ಯಗ್ರಹದ ಸ್ಥಾನವು ಪ್ರಬಲವಾಗುತ್ತದೆ. ಸೂರ್ಯದೇವರ 12 ಹೆಸರುಗಳು ಹೀಗಿವೆ. ಓಂ ಸೂರ್ಯಾಯ ನಮಃ. ಓಂ ಮಿತ್ರಾಯ ನಮಃ. ಓಂ ರವಾಯ ನಮಃ. ಓಂ ಭಾನವೇ ನಮಃ. ಓಂ ಖಗಾಯ ನಮಃ. ಓಂ ಪೂಷ್ಣೇ ನಮಃ. ಓಂ ಹಿರಣ್ಯಗರ್ಭಾಯ ನಮಃ. ಓಂ ಮಾರೀಚಾಯ ನಮಃ. ಓಂ ಆದಿತ್ಯಾಯ ನಮಃ. ಓಂ ಸಾವಿತ್ರಿ ನಮಃ. ಓಂ ಅರ್ಕಾಯ ನಮಃ. ಓಂ ಭಾಸ್ಕರಾಯ ನಮಃ. ಸೂರ್ಯದೇವರನ್ನು ಪೂಜಿಸಲು ಸೂರ್ಯೋದಯಕ್ಕೆ ಮುಂಚಿತವಾಗಿ ಎಚ್ಚರಗೊಂಡು ಸ್ನಾನ ಇತ್ಯಾದಿಗಳನ್ನು ಮಾಡಬೇಕು. ನಂತರ ಸೂರ್ಯ ಭಗವಾನನ ದರ್ಶನವನ್ನು ಪಡೆದು ಈ ಮಂತ್ರವನ್ನು ಪಠಿಸಿ. ಓಂ ಘೃಣಿ ಸೂರ್ಯಾಯ ನಮಃ. ಈ ಮಂತ್ರವನ್ನು ಪಠಿಸಿದ ನಂತರ ಸೂರ್ಯದೇವರಿಗೆ ನೀರನ್ನು ಅರ್ಪಿಸಬೇಕು. ಸೂರ್ಯನನ್ನು ಪೂಜಿಸಲು ತಾಮ್ರದ ತಟ್ಟೆ ಮತ್ತು ತಾಮ್ರದ ಪಾತ್ರೆಯನ್ನು ಇಟ್ಟುಕೊಳ್ಳಬೇಕು. ಪೂಜೆಯಲ್ಲಿ ಕೆಂಪು ಚಂದನ ಮತ್ತು ಕೆಂಪು ಹೂಗಳನ್ನು ಸಹ ಬಳಸಲಾಗುತ್ತದೆ ಮತ್ತು ದೀಪವನ್ನು ಸಹ ತೆಗೆದುಕೊಳ್ಳಲಾಗುತ್ತದೆ. ಪೂಜೆಗೆ ತಯಾರಿ ಮಾಡಲು ತಾಮ್ರದ ಪಾತ್ರೆಯಲ್ಲಿ ನೀರನ್ನು ತುಂಬಿಸಿ ಮತ್ತು ನೀವು ತಂದ ಕೆಂಪು ಹೂಗಳ ಜೊತೆಗೆ ಸ್ವಲ್ಪ ಕೆಂಪು ಚಂದನದ ಪುಡಿಯನ್ನು ಸೇರಿಸಿ. ಇದರ ನಂತರ ಅದೇ ತಾಮ್ರದ ತಟ್ಟೆಯಲ್ಲಿ ದೀಪದ ಜೊತೆಗೆ ತಾಮ್ರದ ತಂಬಿಗೆಯನ್ನು ಇರಿಸಿ. ಇದರ ನಂತರ ಮೊದಲನೆಯದಾಗಿ ಸೂರ್ಯದೇವನ ದರ್ಶನವನ್ನು ತೆಗೆದುಕೊಳ್ಳಿ. ಅದರ ನಂತರ ಸೂರ್ಯದೇವರಿಗೆ ನೀರನ್ನು ಅರ್ಪಿಸಿ. ಓಂ ಸೂರ್ಯಾಯ ನಮಃ.
ಮಂತ್ರವನ್ನು ಜಪಿಸಿ. ಪಾತ್ರೆಯಲ್ಲಿನ ನೀರು ಖಾಲಿಯಾಗುವವರೆಗೆ ಜಪ ಮಾಡುತ್ತೀರಿ. ಸೂರ್ಯದೇವರಿಗೆ ನೀರನ್ನು ಅರ್ಪಿಸುವಾಗ ಒಂದು ವಿಷಯವನ್ನು ನೆನಪಿನಲ್ಲಿಡಿ. ನೀವು ಸೂರ್ಯದೇವರಿಗೆ ನೀರನ್ನು ಅರ್ಪಿಸುವಾಗ ನಿಮ್ಮ ಕಣ್ಣುಗಳು ಪಾತ್ರೆಯಿಂದ ಹೊರಬರುವ ನೀರಿನ ಹೊಳೆಯ ಮೇಲೆ ಇರಬೇಕು. ಇದರೊಂದಿಗೆ ನೀವು ನೀರಿನಲ್ಲಿ ಹೊಳೆಯುವ ಸಣ್ಣ ಚುಕ್ಕಿ ರೂಪದಲ್ಲಿ ಸೂರ್ಯನ ಪ್ರತಿಬಿಂಬವನ್ನು ನೋಡುತ್ತೀರಿ. ಸೂರ್ಯದೇವರಿಗೆ ನೀರನ್ನು ಅರ್ಪಿಸುವಾಗ ನಿಮ್ಮ ಕೈಗಳನ್ನು ತುಂಬ ಎತ್ತರದಲ್ಲಿ ಇರಿಸಿ. ನೀವು ನೀರನ್ನು ಅರ್ಪಿಸುವಾಗ ನೀರಿನ ಹೊಳೆಯಲ್ಲಿ ಸೂರ್ಯದೇವರ ಪ್ರತಿಬಿಂಬವನ್ನು ನೀವು ನೋಡಬೇಕು ಮತ್ತು ಅದರ ನಂತರ ಸೂರ್ಯದೇವರಿಗೆ ನಮಸ್ಕರಿಸಿ. ಪ್ರತಿದಿನ ಬೆಳಗ್ಗೆ ಬೇಗ ಎದ್ದು ಸೂರ್ಯದೇವನ ದರ್ಶನ ಮಾಡಬೇಕು. ಹೀಗೆ ಮಾಡುವುದರಿಂದ ನಿಮ್ಮ ಇಡೀ ದಿನ ಮಂಗಳಕರವಾಗಿರುತ್ತದೆ ಮತ್ತು ನಿಮ್ಮ ಎಲ್ಲ ವ್ಯವಹಾರಗಳು ಬೆಳೆಯುತ್ತವೆ. ಇದಲ್ಲದೆ ಎಲ್ಲ ರೋಗಗಳಿಂದ ನಿಮಗೆ ಪರಿಹಾರ ಸಿಗುತ್ತದೆ. ಉದಯಿಸುವ ಸೂರ್ಯನಿಗೆ ನಮಸ್ಕಾರ ಮಾಡುವುದರಿಂದ ನಮ್ಮ ದೇಹಕ್ಕೆ ಧನಾತ್ಮಕ ಶಕ್ತಿ ಬರುತ್ತದೆ. ಹರೇ ಕೃಷ್ಣ.